ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸೋಮವಾರದ ಶುಭಾಶಯಗಳು. ಇಂದು ಸೋಮವಾರ ಒಂದು ವಿಶೇಷವಾದ ಒಂದು ಮಾಹಿತಿಯೊಂದಿಗೆ ನಿಮ್ಮ ಜೊತೆ ನಿಮ್ಮ ಬಳಿ ಬಂದಿದ್ದೀನಿ. ಏನಂತಂದರೆ, ಒಂದು ಈಗ ನಾನು ನಿಮ್ಗೆ ತೋರಿಸುವಂತಹ ಒಂದು ಪ್ಲಾಂಟು ಆಯುರ್ವೇದ ಗಿಡವೂ ಹೌದು, ಸಾಂಬಾರು ಗಿಡವೂ ಹೌದು. ಇದು ನಮ್ಮ ಭಾರತದಲ್ಲಿ ಅತಿ ಹೆಚ್ಚಾಗಿ ಸುಮ್ಮನೆ ರೋಡ್ ಸೈಡಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಬೆಳೆಯುವಂತಹ ಒಂದು ಗಿಡ. ಆದರೆ ಇದರ ಏನು ಉಪಯೋಗ, ಔಷಧಿ ಗುಣಗಳಂತೂ ಹತ್ತಾರು ಇದೆ. ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅನ್ಸುತ್ತೆ. ಆದರೆ ಅದನ್ನು ಬಂದು ಒಂದು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. ಇವತ್ತು ಬೆಳಿಗ್ಗೆ ಒಂದು ಪೋಸ್ಟ್ ಹಾಕಿದ್ದೆ ಈ ಗಿಡದ ಫೋಟೋಗಳನ್ನ ತೆಗೆದು. ಸೊ ಇದೇ ಗಿಡದ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಹಲವಾರು ಜನ ಕಮೆಂಟ್ ಮಾಡಿದ್ರಿ ದೊಡ್ಡ ಪಾತ್ರೆ ಅಂತೇಳಿ. ಹೌದು, ಇದು ದೊಡ್ಡ ಪಾತ್ರೆ ಗಿಡ. ಇದು ಔಷಧಿಯ ಗಿಡವೂ ಹೌದು, ಅಂದ್ರೆ ಆಯುರ್ವೇದ ಗಿಡವೂ ಹೌದು, ಮತ್ತೆ ಸಾಂಬಾರ್ ಗಿಡವೂ ಹೌದು. ಒಂದು ಕನ್ಫ್ಯೂಷನ್ ಏನಂತಂದ್ರೆ, ನಾನು ಮಾಹಿತಿಯನ್ನ ನೋಡಿದ ಹಾಗೆ ಇದನ್ನ ಅಜ್ವೈನ್ ಗಿಡ ಅಂತ ತಿಳ್ಕೊಂಡಿದ್ರೆ ತಪ್ಪಿದು. ಯಾರಾದ್ರೂ ಮಾಹಿತಿ ಇದ್ರೆ ಹಾಕಿ ಕಮೆಂಟ್ ಅಲ್ಲಿ ತಿಳಿಸಿ. ಇದು ಅಜ್ವೈನ್ ಗಿಡ ಅಲ್ಲ, ಆದ್ರೆ ನಾವು ಕರೆಯೋದು ಅಜ್ವೈನ್ ಗಿಡ ಅಂತಾನೆ ಕರೆಯೋದು. ಯಾಕೆ ಅಂತಂದ್ರೆ ಈ ಎಲೆಯನ್ನ ನೀವು ಈ ರೀತಿ ತುಂಬಾ ಮಂದ ಇದೆ, ಸ್ಮೆಲ್ ಮಾಡಿದ್ರೆ ಸೇಮ್ ಅಜ್ವೈನ್ ಅಜ್ವೈನ್ ಕಾಳು ಬರ್ತಲ್ಲ, ಅಜ್ವೈನ್ ಕಾಳು, ಅದು ಮತ್ತೆ ಇದು ಎರಡೂ ಕೂಡ ಒಂದೇ ಸ್ಮೆಲ್ ಅನ್ನು ಹೊಂದಿದೆ. ಬಟ್ ಅಜ್ವೈನ್ ಗಿಡ ಬೇರೆ. ಅಜ್ವೈನ್ ಗಿಡ ನಿಮ್ಗೆ ಹೇಗ್ ಬರುತ್ತೆ ಅಂತಂದ್ರೆ, ಈ ಸಬ್ಸಿಗೆ ಸೊಪ್ಪು ಬರ್ತಲ್ಲ, ಆ ರೀತಿಯ ಒಂದು ಎಲೆಗಳನ್ನ ಬಿಡುತ್ತದೆ. ಇದು ಬಂದ್ಬಿಟ್ಟು ಅಜ್ವೈನ್ ಗಿಡ ಅಂತ ಹೇಳ್ತಾರೆ. ಆ ನಮ್ಮ ಲೋಕಲ್ ಭಾಷೆಯಲ್ಲಿ ಇದು ಅಜ್ವೈನ್ ಗಿಡನೇ, ಆದ್ರೆ ಇದು ದೊಡ್ಡ ಪತ್ರೆ ಗಿಡ. ದೊಡ್ಡ ಪತ್ರೆ ಗಿಡ ಬೇರೆ, ಅಜ್ವೈನ್ ಗಿಡ ಬೇರೆ. ಹಾಗಾಗಿ ಕನ್ಫ್ಯೂಷನ್ ಬೇಡ. ಸೊ ಈ ದೊಡ್ಡ ಪತ್ರೆ ಗಿಡ ಏನಂತಂದ್ರೆ ಭಾರತದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂಥದ್ದು ರೋಡ್ಸ್ ರೋಡ್ ಸೈಡಲ್ಲಿ. ಮತ್ತೆ ಈಗ ನಿಮ್ಗೆ ಇಲ್ಲೊಂದು ನಾನು ಒಂದು ಗಿಡವನ್ನು ಕಿತ್ತಿದ್ದೀನಿ. ಈ ರೀತಿ ಈ ತರ ಸ್ವಲ್ಪ ಕ ಮಧ್ಯೆ ಕಂಡ ಇರ್ತದಲ್ಲ, ಆ ಕಂಡವನ್ನು ನೀವು ಇಷ್ಟುದ್ದ ಗಿಡನ ತಗೊಂಡೋಗಿ ನೀರ್ಗೆ ಹಾಕಿದ್ರೆ ಒಂದು ನಾಲ್ಕೈದು ದಿನದಲ್ಲಿ ಬೇರ್ ಬಿಡುತ್ತೆ. ಬೇರ್ ಬಿಟ್ಟ ಮೇಲೆ ನೀವು ಭೂಮಿಗೆ ಹಾಕ್ಬೋದು, ಅಥವಾ ಭೂಮಿಯಲ್ಲೇ ನೇರವಾಗಿ ಈಗ ಊತ ಮಣ್ಣಿನಲ್ಲಿ ಹಾಕಿದ್ರೆ ಇದು ಗಿಡ ಬೆಳೆಯುತ್ತೆ. ಸುಮಾರು ನೋಡಿ, ಇದು ಇದು ನಮ್ಮ ನಾನು ಇರ್ತಕ್ಕಂಥದ್ದು ನಮ್ಮ ಮಾವನವ್ರ ಮನೆ ಇದು. ಇಲ್ಲಿ ಸುಮಾರು ಒಂದು ಅರವತ್ತೆಪ್ಪತ್ತು ಪ್ಲಾಂಟ್ ಗಿಡಗಳನ್ನ ಹಾಕಿದ್ರೆ, ಅಂದ್ರೆ ಸುಮ್ಮನೆ ಹಾಗೆ ಹೂವಿನ ಗಿಡಗಳ ಜೊತೆಗೆ ಮತ್ತೆ ತುಳಸಿ ಗಿಡಗಳಾಗ್ಬೋದು, ಅಮೃತ ಪಳ್ಳಿ ಆಗ್ಬೋದು, ನುಗ್ಗೆ ಮರ ಆಗ್ಬೋದು, ಬೇವೊಂದು ಇವೆಲ್ಲ ಇದೆ. ಅದ್ರ ಜೊತೆ ಇದು ಕೂಡ ಹಾಗೆ ಬೆಳೆದದ್ದಿದು. ಇನ್ನು ಬೇರೆ ಬೇರೆ ಕಡೆ ಎಲ್ಲ ಇದೆ, ಹಂಗೆ ಹಬ್ಕೊಂಡಿದೆ. ಮಳೆ ಬಿತ್ತು ಅಂದ್ರೆ ಇನ್ನೂ ಹುಲ್ಸಾಗಿ ಬೀಳುತ್ತೆ. ಇದರಿಂದ ಏನೇನು ಉಪಯೋಗ ಅಂತ ನಿಮ್ಗೆ ಹೇಳ್ತೀನಿ. ಏನಂತಂದ್ರೆ ಮೇನ್ ಆಗಿ ಇದ್ರಲ್ಲಿ ಜ್ವರ, ಶೀತ, ಕಫ ಇದ್ದಾಗ ಇದನ್ನ ಬಳಸುವಂಥದ್ದು. ಈಗ ಮಳೆಗಾಲ ಇದೆಯಲ್ವಾ, ಈ ಟೈಮ್ನಲ್ಲಿ ವೆದರ್ ನಿಮ್ಗೆ ಚೇಂಜ್ ಆದಾಗ ಇದನ್ನ ಹಾಗೆ ಎಲೆನ ಈ ರೀತಿ ತಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕೊಂಡು ಮತ್ತೆ ಅಥವಾ ಜೇನುತುಪ್ಪ ಹಾಕೊಂಡು ತಿಂದ್ರೆ ಕಫ ಹೋಗುತ್ತೆ, ಕೆಮ್ಮು ಹೋಗುತ್ತೆ, ಶೀತ ಹೋಗುತ್ತೆ, ಜ್ವರ ಹೋಗುತ್ತೆ. ಅಥವಾ ಇದನ್ನ ನೀವು ಕಷಾಯದ ರೂಪದಲ್ಲಿ ನೀರಿಗೆ ಹಾಕಿ ಕುದಿಸಿ ಕುಡಿಬೋದು, ಅಥವಾ ಇದನ್ನ ಚಟ್ನಿ ಮಾಡ್ಕೊಂಡು ತಿನ್ಬೋದು. ನೀವೇನು ಕಡಲೆಕಾಯಿ ಚಟ್ನಿ ಮಾಡ್ತೀರಿ, ಕಡಲೆ ಚಟ್ನಿ ಮಾಡ್ತಿಲ್ಲ, ಅದೇ ರೀತಿ ಇದನ್ನ ಚಟ್ನಿ ರೂಪದಲ್ಲಿ ತಿನ್ಬೋದು. ಅಥವಾ ನಮ್ಮ ಮಂಗಳೂರು ಸೈಡು, ಉಡುಪಿ ಸೈಡು ತಂಬುಳಿ ಅಂತ ಮಾಡ್ತಾರೆ. ಇದನ್ನೆಲ್ಲ ಜಜ್ಜಿ ತಂಬುಳಿ ಅಂತ ಮಾಡ್ತಾರೆ. ಇನ್ನೊಂದು ವಿಶೇಷತೆ ಏನಂತಂದ್ರೆ, ಈ ಎಲೆಗಳನ್ನು ಒಂದಷ್ಟು ಎಲೆಗಳನ್ನು ಜಜ್ಜಿ ರಸ ಹಿಂಡ್ಕೊಂಡು ಅದನ್ನು ಮೈಗೆಲ್ಲ ಲೇಪನ ಮಾಡಿದ್ರೆ ಏನಾದ್ರು ಗಂಧೆ ಎದ್ದಿದ್ರೆ ಅಥವಾ ಅಲರ್ಜಿ ಆಗಿದ್ರೆ ಅದೆಲ್ಲವೂ ಕೂಡ ನಿಮಗೆ ವಾಸಿ ಆಗುತ್ತೆ. ಮತ್ತು ಚಿಕ್ಕ ಮಕ್ಕಳಿಗೆ ಜ್ವರ ಬಂದಾಗ, ಶೀತ ಬಂದಾಗ ಇದನ್ನು ಎಣ್ಣೆಯಲ್ಲಿ ತವಾ ಮೇಲೆ ಒಂದು ಸ್ವಲ್ಪ ಬಿಸಿ ಮಾಡಿ ತಲೆಗೆ ಹಾಕಿದ್ರೆ ಸ್ವಲ್ಪ ಶೀತ ಎಲ್ಲ ಕಡಿಮೆ ಆಗುತ್ತೆ. ಇನ್ನೂ ಹಲವಾರು ಪ್ರಯೋಜನಗಳಿದೆ, ನೀವು ಗೂಗಲ್ ಮಾಡಿ ಎಲ್ಲ ವಿಚಾರಗಳು ನಿಮಗೆ ಸಿಗುತ್ತೆ. ಮತ್ತು ಇನ್ನೊಂದು ವಿಶೇಷ ಗೊತ್ತಾ, ಈಗ ನಾವೆಲ್ಲರೂ ಕೂಡ ಪಿಜ್ಜಾ ತಿಂತೀವಿ ಅಲ್ವಾ, ಆ ಪಿಜ್ಜಾದಲ್ಲಿ ಬಳಸುವಂಥ ಹರ್ಬಲ್ಸ್ ಇದೆಯಲ್ಲ, ಅರಿಗೋನೋ ಅಂತ ಏನು ಹೇಳ್ತಾರಲ್ಲ, ಆ ಹರ್ಬಲ್ಸ್ ಎಲ್ಲ ಹಾಕೋದು ಇದೇನೆ ದೊಡ್ಡ ಪತ್ರೆನೇ ಚೆನ್ನಾಗಿ ಡಿಹೈಡ್ರ ಡಿಹೈಡ್ರೇಟ್ ಮಾಡಿ, ಅಂದರೆ ನೀರಿನಂಶ ತೆಗೆದು ಇದನ್ನೇ ಪೌಡ್ರಾಗಿ ಬಳಸುವಂಥದ್ದು. ಬಹುಪಕಾರಿ ಗಿಡ ಅಂತಂದರೆ ದೊಡ್ಡ ಪತ್ರೆ ಗಿಡ. ಹಾಗಾಗಿ ಈ ವಿಚಾರ ಎಲ್ರಿಗೂ ತಿಳಿಸಿ ತಿಳಿಸಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಪೇಜನ್ನು ಫಾಲೋ ಮಾಡಿ. ದಯಮಾಡಿ ವಿಚಾರದ ಬಗ್ಗೆ ಎಲ್ಲರೂ ಕೂಡ ಎಲ್ಲರ ಜೊತೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.